ಸಾಧಿಸಬೇಕಾದ್ರೆ ಏನಾದರೂ ಕನಸಿರ್ಬೇಕು ಅಂತ ಹೇಳ್ತಾರೆ ಕೆಲವರು. ಸೊ ಆ ಕನಸುಗಳನ್ನು ನಾನು ಕಂಡದ್ದು ನಮ್ಮ ನೀರುಮಾರ್ಗ ಗ್ರಾಮ ಪಂಚಾಯತ್ ಪರವಾಗಿ ಅಧ್ಯಕ್ಷರು, ಇಲ್ಲಿನ ಸದಸ್ಯರು ಮತ್ತು PDO ಅವರ ಕಣ್ಣುಗಳಲ್ಲಿ ಯಾವತ್ತೂ ನೋಡ್ತದೆ. ಯಾಕಂದ್ರೆ ಏನಾದರೂ ಮಾಡಬೇಕು, ಏನಾದರೂ ಸಾಧಿಸಬೇಕು ಅಂತೇಳಿ. ಇವತ್ತು ಇಡೀ ಗ್ರಾಮ ಪಂಚಾಯತ್ ನಮ್ಮ ಇಲ್ಲಿನ ಇಡೀ ಒಂದು ಗ್ರಾಮವೇ ಹೆಮ್ಮೆ ಪಡುವಂಥ ದಿನ ಅಂತ ಹೇಳ್ಬೋದು. ಯಾಕಂತೇಳಿದ್ರೆ ನಾನು ಬಹಳಷ್ಟು ನಾವು ಬೇರೆ ಬೇರೆ ಗ್ರಾಮ ಪಂಚಾಯತ್ಗಳನ್ನು ಭೇಟಿ ಕೊಟ್ಟಿದ್ದೇವೆ, ಬೇರೆ ಬೇರೆ ಘಟಕಗಳನ್ನು ನಾವು ನೋಡಿದ್ದೇವೆ. ಆದರೆ ಇವತ್ತು ಇಲ್ಲಿ ಉದ್ಘಾಟನೆಗೊಳ್ಳುತ್ತಿರುಗೊಂಡಂತಹ ಈ ಒಂದು ಘಟಕ ಏನಿದೆ, ಇದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸುಸಜ್ಜಿತವಾದಂಥ ಮಾದರಿ ಒಂದು ಘಟಕ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಇದಕ್ಕೆ ಒಂದು ಮುಖ್ಯ ಕಾರಣಕರ್ತರಾದಂಥ ನಮ್ಮ ಇಲ್ಲಿನ ಅಧ್ಯಕ್ಷರು ಮತ್ತು ಇಲ್ಲಿನ ಎಲ್ಲ ಸದಸ್ಯರು ಮತ್ತು PDO ಅವರಿಗೆ ನಾವು ನಮ್ಮ ತದಿಂದ ನಾವು ಧನ್ಯವಾದಗಳನ್ನು, ಅಭಿನಂದನೆ. ಗ್ರಾಮದಲ್ಲಿರುವಂಥ ಪ್ರತಿ ಮನೆಗಳಿಂದ ಕೂಡ ಕಸಗಳನ್ನ ನಾವು ಪ್ರತಿ ಕಸಗಳನ್ನ ಎಲ್ಲ ಕಸಗಳನ್ನ ನಾವು ಸಂಗ್ರಹಣ ಮಾಡ್ತಾ ಇದ್ದೇವೆ. ಸಂಗ್ರಹ ಮಾಡಿದ ನಂತರ ಅಲ್ಲಿ ಒಣ ಕಸಗಳನ್ನ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವಿಂಗಡಿಸಿ ಅದನ್ನ MRF ಸೆಂಟರ್ಗೆ ನಾವು ಕಳಿಸ್ತಾ ಇದ್ದೇವೆ. ಯಾವುದೇ ಕಸ ಕೂಡ ಅದು ಮಣ್ಣಿಗೆ ಅಥವಾ ನೀರಿಗೆ ಹೋಗದಂತೆ ನಾವು ಪ್ರಯತ್ನಿಸ್ತಾ ಇದ್ದೇವೆ. ಅದೇ ರೀತಿ ಹಸಿ ಕಸವನ್ನ ಇಷ್ಟು ದೊಡ್ಡ ರೀತಿಯಲ್ಲಿ ಇಲ್ಲಿ ಎಲ್ಲ ಬಂದಂತ ಯಾವುದೇ ರೀತಿಯ ಕಸ, ಹಸಿ ಕಸಗಳನ್ನ ಇಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಗೊಬ್ಬರಗಳನ್ನ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ಗೊಬ್ಬರ ಕೂಡ ಅದು ಸಾವಯವ ಗೊಬ್ಬರವಾಗಿ ನಮ್ಮ ಇಲ್ಲಿರುವಂತಹ ಕೃಷಿಕರಿಗೆ ಅದನ್ನು ಉಪಯೋಗಿಸಿಕೊಳ್ಳುವಂತ ಅಷ್ಟು ಗುಣಮಟ್ಟದ ಗೊಬ್ಬರಗಳಲ್ಲಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ಈ ಒಂದು ಕೆಲಸವನ್ನ ಮಾಡ್ತಿರುವುದು ಇಲ್ಲಿನ ಸಂಜೀವಿ ಒಕ್ಕೂಟದ ಮಹಿಳೆಯರಿಗೆ ನಿಜವಾಗ್ಲೂ ನಾವು ಅಭಿನಂದನೆ ಸಲ್ಲಿಸಬೇಕು. ಮುಂದೆ ಅದನ್ನ ಅವರು ಕೊಂಡೋಗ್ಲಿಕ್ಕಿದ್ದಾರೆ. ಇದನ್ನ ಪೂರ್ತಿ ನಿರ್ವಹಣೆಯನ್ನ ಅವರು ಮಾಡ್ಲಿಕ್ಕಿದ್ದಾರೆ. ಒಂದು 3 ವರ್ಷಗಳ ಕಾಲ ನಾವು ಕೂಡ ಅವರಿಗೆ ಬೇರೆ ಬೇರೆ ರೀತಿಯ ಸಪೋರ್ಟ್ಗಳನ್ನ ಕೊಡ್ತಾ ಇದ್ದೇವೆ. ಇಲ್ಲಿನ ಗ್ರಾಮಸ್ಥರು ಕೂಡ ಅಷ್ಟೇ ಮುಂಬರುವ ದಿನಗಳಲ್ಲಿ ಈ ಒಂದು ದೊಡ್ಡ ರೀತಿಯ ಸಹಕಾರವನ್ನ ಕೊಡಬೇಕಾಗಿದೆ. ಇಡೀ ಒಂದು 6 ತಿಂಗಳ ಒಳಗಡೆ ನಮ್ಮೊಂದು ಕನಸಿದೆ. ನಾನು ಹೇಳಿದೆ ಮೊದಲೇ ಕನಸಿದೆ ಏನಂತ ಹೇಳಿದ್ರೆ, ಇಡೀ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಪಂಚಾಯತ್ನವರು ಬಂದು ನೋಡುವಂತಹ ಒಂದು ಪಂಚಾಯತ್ ಇದು ಆಗ್ಬೇಕು ಎಂಬ ಕನಸಿದೆ. ಅದಕ್ಕೆಲ್ಲ ಊರಿನವರೇ ಕೂಡ ಬೆಂಬಲಗಳನ್ನು ನಾವು ಕೇಳ್ತಾ ಇದ್ದೇವೆ. ಸೊ ಈ ಒಂದು ಇಷ್ಟು ದೊಡ್ಡ ಒಂದು ಘಟಕವನ್ನ ನಿರ್ಮಿಸಿಕೊಟ್ಟಂತ ನೀರುಮಾರ್ಗ ಗ್ರಾಮ ಪಂಚಾಯತಿಗೆ ಎಲ್ಲರ ಗ್ರಾಮಸ್ಥರ ಪರವಾಗಿ ನಾನು.
ನಮ್ಮ ಒಂದು ಘಟಕಕ್ಕೆ ಕರ್ಕೊಂಡು ಹೋಗಿ ಉದ್ಘಾಟನೆ ಮಾಡಬೇಕು ಅಂತ. ಸೊ ಅದರಿಂದ ಅದು ಅವರಿಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಬರಲಿಕ್ಕೆ ಸ್ವಲ್ಪ ತಡವಾಯಿತು, ಕ್ಷಮಿಸಬೇಕು ಅದಕ್ಕೆ. ಮತ್ತೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಒಂದು ಕೊಂಬೆಲ್ನಲ್ಲಿ ಜಿಮ್ಮು ಕಟ್ಟಡ ಉದ್ಘಾಟನೆ ಆಯಿತು, ಘನತ್ಯಾಜ್ಯ ಘಟಕ ಉದ್ಘಾಟನೆ ಆಯಿತು, ಮತ್ತೆ ನಮ್ಮ ಗ್ರಾಮ ಪಂಚಾಯತ್ ಸಭಾಭವನಕ್ಕೆ ಶಂಕುಸ್ಥಾಪನೆ ಮತ್ತು ಶಂಕುಸ್ಥಾಪನೆ ಆಯಿತು. ಈಗ ನಮ್ಮ ಇದರಲ್ಲಿ ಒಂದು ಕೂಡ ನಾವು ಒಂದು 60 ಮನೆ ನಿವೇಶನಕ್ಕೆ ಒಂದು ನೀಲಿನಕ್ಷೆಯನ್ನು ಮಾಡಿದ್ದೇವೆ. ಅದರ ಕೂಡ ಬಿಡುಗಡೆ ಕಾರ್ಯಕ್ರಮ ಉಂಟು. ಆ ನೀಲಿನಕ್ಷೆಗೆ ನಮಗೆ ನಾವು ಗ್ರಾಮದ ಬಡವರಿಗೆ ಉಚಿತವಾಗಿ ಹಕ್ಕುಪತ್ರವನ್ನು ನೀಡುವಂಥ ಕಾರ್ಯಕ್ರಮ. ನಾವು ಸರ್ಕಾರದ ಗೈಡ್ಲೈನ್ ಪ್ರಕಾರ ಹೋದಾಗ ನಮಗೆ ಮೂಡದಿಂದ ಒಂದು ಹಣ ಕಟ್ಟುವಂಥ ವ್ಯವಸ್ಥೆ ಬಂತು. ಅದನ್ನು ನಮ್ಮ ಮಾನ್ಯ ಸಭಾಪತಿ ಆದಂಥ ಶ್ರೀ UT Khader ಅವರ ಮನವರಿಕೆಗೆ ತಂದಾಗ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿ ಸರ್ಕಾರದ ಮಟ್ಟದಲ್ಲಿ ಅದನ್ನು ಫ್ರೀ ಮಾಡುವಂಥ ವ್ಯವಸ್ಥೆಗೆ ನಮ್ಮ ಸಹಕಾರವನ್ನು ಕೊಟ್ಟಿದ್ದಾರೆ.
ಯಾಕಂತ ಹೇಳಿದರೆ ತಾವೆಲ್ಲರೂ ಸೇರಿ ಈ ನೀರ್ಮಾರ್ಗ ಗ್ರಾಮಕ್ಕೆ ಈಗಾಗಲೇ ನಮ್ಮ ಸನ್ಮಿತರಾಗಿರುವಂತಹ ಪತ್ರಕರ್ತರಾಗಿರುವಂತಹ ಕಾರ್ಯಕ್ರಮ ವಿಶ್ವದ ವಿಜಯ್ ಕೋಟ್ಯಾನ್ ಅವರು ಬಹಳ ಸ್ಪಷ್ಟವಾಗಿ ಈ ಊರ ಹಲವಾರು ವಿಚಾರವನ್ನು ಹೇಳಿದ್ದಾರೆ. ಈಗಾಗಲೇ ನೀರ್ಮಾರ್ಗ ಅದರದೊಂದು ಸಂಸ್ಕೃತಿ ಪರಂಪರೆಗೆ ಆಚಾರ ವಿಚಾರ ಮತ್ತು ಇಲ್ಲಿಯ ಉತ್ತಮವಾದ ಕೆಲಸಗಳಿಗೆ ಜನಸಾಮಾನ್ಯ ಒಂದಲ್ಲ ಒಂದು ರೀತಿಯಲ್ಲಿ ಬೇರೆ ಬೇರೆ ತಮ್ಮ ಆ ಒಂದು ಯಶಸ್ಸಿಗೆ ಕೊಟ್ಟ ಗೌರವದಿಂದಾಗಿ ನೀರ್ಮಾರ್ಗ ಈಗಾಗಲೇ ಒಂದು ಹಸರಾದ ಒಂದು ಗ್ರಾಮ ಇವತ್ತು ಆಗಿದೆ. ಇದನ್ನು ಇನ್ನಷ್ಟು ಉತ್ತಮವಾಗಿ ಗೊಳಿಸಬೇಕು. ಭವಿಷ್ಯದ 30-35 ವರ್ಷಗಳಿಗೆ ಈ ಗ್ರಾಮಕ್ಕೆ ಏನೆಲ್ಲ ಸವಲತ್ತು ಬೇಕಾ ಅದನ್ನೆಲ್ಲ ಆಲೋಚನೆ ಮಾಡಿಕೊಂಡು ತಾವು ಇವತ್ತು ಒಂದು ಹಂತದ ಕಾಮಗಾರಿಗೆ ತಾವು ಚಾಲನೆ ಕೊಡ್ತಿರುವುದು ಇದು ಊರಿಗೆ ಸಿಗುವಂತ ಅಭಿವೃದ್ಧಿಗೆ ಕೊಡುವಂತ ದೊಡ್ಡ ಮಟ್ಟದ ಒಂದು ಗೌರವ ಮತ್ತು ಅವಕಾಶ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನೀವು ಏನೆಲ್ಲ ಯೋಜನೆ ಮತ್ತು ಕಾಮಗಾರಿ ಸಂಪೂರ್ಣ ಆಗಿದೆ, ಶಂಕುಸ್ಥಾಪನೆ ಮಾಡಿದೆ, ಇದನ್ನು ಕೂಡ ಆದಷ್ಟು ಬೇಗನೆ ಪೂರ್ಣಗೊಂಡು ಈ ಊರಿಗೆ ಗೌರವ ತರುವಂತ ಕೆಲಸ ಆಗಲಿ, ಇದರ ಸವಲತ್ತು ನಿಮಗೆ ಸಿಕ್ಕುವಂತ ರೀತಿ ಸರ್ವ ಸವಲತ್ತು ಸಿಕ್ಕಲಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನಾನು ಯಾವಾಗಲೂ ಮಾತು ಹೇಳ್ತಾ ಇರ್ತೇನೆ, ಗ್ರಾಮ ಪಂಚಾಯತ್ ಅಂತ ಹೇಳಿದ್ರೆ ಆ ಗ್ರಾಮದ ಹೃದಯ, ಒಂದು ಮನುಷ್ಯನಿಗೆ ಹೃದಯ ಪ್ರಮುಖವಾಗಿರ್ತದ, ಅದೇ ರೀತಿ ಒಂದು ಗ್ರಾಮ ಪಂಚಾಯತ್ ಈ ಊರಿನ ದೊಡ್ಡ ಮಟ್ಟದ ಹೃದಯ ಅಂತ ಹೇಳ್ಬೋದು. ಇಲ್ಲಿ ಬರುವಂತ ಗ್ರಾಮಕ್ಕೆ ಸಂಬಂಧಪಟ್ಟಂತ ಹೇಳಿದ್ರೆ ಗ್ರಾಮದ ಜನಸಾಮಾನ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕೆಲಸ ಕಾರ್ಯಗಳು ಜನಸಾಮಾನ್ಯ ಗ್ರಾಮ ಪಂಚಾಯತ್ ಮುಖಾಂತರ ಇವತ್ತು ಬಹುತೇಕ ಎಲ್ಲ ಗ್ರಾಮ ಪಂಚಾಯತ್ ಮುಖಾಂತರ ಆಗುವಂತು. ಆದ ಕಾರಣ ಗ್ರಾಮ ಪಂಚಾಯತ್ ಜನ ನಮ್ಮ ಅಧಿಕಾರಿಗಳಲ್ಲಿ, ಅಧ್ಯಕ್ಷರಲ್ಲಿ, ಸದಸ್ಯರಲ್ಲಿ ಜನಸ್ನೇಹಿಯಾಗಿ ಪ್ರೀತಿಪೂರ್ವಕವಾಗಿ ಸರ್ವರಿಗೂ ವಿಶ್ವಾಸ ಬರೆಸುವಂತ ರೀತಿಯಲ್ಲಿ ತಮ್ಮ ಕೆಲಸ ಮಾಡುವ ಜೊತೆಯಲ್ಲಿ ಬಹುಶಃ ನಿಮ್ಮ ಅತ್ಯುತ್ತಮವಾದ ಕೆಲಸ ಕಾರ್ಯಗಳ ಮುಖಾಂತರ ಅಧಿಕಾರಿ ವರ್ಗದವರ ಇನ್ನಿತರ ಜನಪ್ರತಿನಿಧಿಗಳ ದೊಡ್ಡ ಮಟ್ಟದ ಗೌರವ ತರುವ ಕೆಲಸವನ್ನು ತಾವೆಲ್ಲರೂ ಮಾಡಿದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಸೊ ಏನೆಲ್ಲ ಇವತ್ತು ಹಿಂದೆ ಆಗಿದೆ ಅದನ್ನು ಮುಂದೆ ಕೊಂಡು ಹೋಗುವಂಥ ಕೆಲಸ ಕೂಡ ನಿಮ್ಮಿಂದ ಆಗಲಿ. ನಾನು ಯಾವಾಗಲೂ ನನ್ನ ಕ್ಷೇತ್ರದಲ್ಲಿ ಸರ್ವರಿಗೂ ಕೂಡ ಹೇಳ್ತಾ ಇದ್ದೇನೆ, ಒಂದು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ನಾನು ಹೇಳ್ತಾ ಇರ್ತೇನೆ, ಒಂದು ಗ್ರಾಮದ ಅಭಿವೃದ್ಧಿ ಅಂತ ಹೇಳಿದರೆ ಈ ಗ್ರಾಮದಲ್ಲಿ ಎಷ್ಟು ಇಂಜಿನಿಯರಿಂಗ್ ಕಾಲೇಜ್, ನಮ್ಮ ಕಾಲೇಜುಗಳಿದೆ, ಎಷ್ಟು ಬ್ರಿಡ್ಜ್ ಇದೆ, ಎಷ್ಟು ಡ್ಯಾಮ್ ಇದೆ, ಎಷ್ಟು ರಸ್ತೆ ಕಾಂಕ್ರೀಟ್ ಇದೆ, ಎಷ್ಟು ನೀರಿನ ವ್ಯವಸ್ಥೆ ಇದೆ, ಇದೆಲ್ಲ ಕೂಡ ಒಂದು ಭಾಗ. ಒಂದು ಗ್ರಾಮದ ಸಂಪೂರ್ಣ ಅಭಿವೃದ್ಧಿ ಯಾವಾಗ ಅಂತ ಹೇಳಿದರೆ ನಿಮ್ಮ ಗ್ರಾಮದಲ್ಲಿ ಅಥವಾ ನನ್ನ ಕ್ಷೇತ್ರದ ಗ್ರಾಮದಲ್ಲಿ ಎಲ್ಲ ಜಾತಿ ಮತ್ತು ಎಲ್ಲ ವರ್ಗದ ಮಕ್ಕಳು, ಅದು ಹಿಂದೂ ಸೋದರ ಮಗು ಇರಲಿ, ಮುಸ್ಲಿಂ ಸೋದರ ಮಗು ಇರಲಿ, ಕ್ರಿಶ್ಚಿಯನ್ ಸೋದರ ಮಗು ಇರಲಿ, ಇನ್ನಿತ ಅತ್ಯಂತ ಶೋಷಿತ ಮತ್ತು ಬಡ ಜನಸಾಮಾನ್ಯ ಮಕ್ಕಳಿರಲಿ, ಅವ್ರು ನಡುರಸ್ತೆಯಲ್ಲಿ ಕೈ ಹಿಡ್ಕೊಂಡು ಒಂದಾಗಿ ಘೋಷ ನೆಗಡಿಕೊಂಡು ಓಡಾಡುವಂಥ ವ್ಯವಸ್ಥೆ ನಿರ್ಮಾಣ ಮಾಡುವುದೇ ಅದು ಗ್ರಾಮದ ದೊಡ್ಡ ಮಟ್ಟದ ಅಭಿವೃದ್ಧಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನಮ್ಮ ನಿಮ್ಮೆಲ್ಲ ಕನಸು ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದಾಗ ಸಾಮರಸ್ಯ ಮತ್ತು ಸೌಹಾರ್ದತೆಯ ಒಂದು ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅದು ಸರ್ಕಾರವೇ ಮಾಡಬೇಕು, ಶಾಸಕರೇ ಮಾಡಬೇಕು, ಅದು ಆಗುವುದಿಲ್ಲ. ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಪ್ರತಿಯೊಂದು ಗ್ರಾಮ ಪಂಚಾಯತ್ನವರು, ಸದಸ್ಯರು, ಆ ಮನೆಯವರು, ಅಲ್ಲಿರುವ ಇಲಾಖೆ ಅಧಿಕಾರಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು ಅದೇ ಮನೋಭಾವದ ಮುಖಾಂತರ ಸಾಮರಸ್ಯ ಸಮಾಜ ನಿರ್ಮಾಣ ಮಾಡಬೇಕಂತ ಪಣತೊಟ್ಟಾಗ ಮಾತ್ರ ಅದು ಏಕತೆಯ ಸಮಾಜ ಮತ್ತು ಬಲಿಷ್ಠದ ಭಾರತ ನಿರ್ಮಾಣ ಮಾಡಲಿಕ್ಕೆ ನಮಗೆಲ್ಲರಿಗೂ ಕೂಡ ಇದು ಪೂರಕವಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಎಲ್ಲ ಕೆಲಸಗಳ ಜೊತೆಯಲ್ಲಿ ಅದು ನಿಮ್ಮ ದೊಡ್ಡ ಮಟ್ಟದ ಏನು ತಾವು ಇವತ್ತು ಮಾಡಿದಿರ, ಶ್ರೀಧರ್ ನಮ್ಮ ಬೆಲ್ಮಿಂಡಿಂದ ನಮ್ಮನ್ನು ಬಹಳ ಚೆನ್ನಾಗಿ ಇಲ್ಲಿ ಗೊತ್ತಿದೆ. ಇದನ್ನು ಪ್ರತಿಯೊಂದು ಮನೆ ಮನೆಯಲ್ಲಿ ಬಹುಶಃ ನಾವು ಇವತ್ತು ವಿಶ್ವಾಸ ಮೂಡಿಸುವಂಥ ದೊಡ್ಡ ಮಟ್ಟದ ಜವಾಬ್ದಾರಿದ ಕೆಲಸ ಅದು ಪ್ರತಿಯೊಬ್ಬರನ್ನು ಕೂಡ ಆಗಬೇಕು. ಅದಕ್ಕಾಗಿ ನಾನೆಲ್ಲ ಗ್ರಾಮ ಪಂಚಾಯತ್ಗೆ ಸರಿ ಸದಸ್ಯರಿಗೆ 10 ಸರಿ ಹೇಳೋದು, ನಾವೊಂದು ಸರ್ವ ಧರ್ಮದವರ ಸರ್ವ ವರ್ಗದವರ ಎಲ್ಲ ಸಮಸ್ಯೆಗಳ ಒಂದು ಸೇತುವೆಯಾಗಿ ಕಾರ್ಯನಿರ್ವಹಿಸುವ ಜವಾಬ್ದಾರಿ ಅದು ಪ್ರತಿಯೊಬ್ಬ ಜನಪ್ರತಿನಿಧಿಯ ಜವಾಬ್ದಾರಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಕೆಲಸ ಈಗಲೇ ಬಹಳ ಚೆನ್ನಾಗಿ ಆಗ್ತಿದೆ, ಮುಂದಿನ ದಿನಗಳು ತಾವೆಲ್ಲ ಬಹಳ ಚೆನ್ನಾಗಿ ಇವತ್ತು ಮಾಡ್ತಾರೆ ನನಗೆ ವಿಶ್ವಾಸ ಇದೆ. ಸಮಸ್ಯೆಗಳಿಲ್ಲ ಅಂತ ನಾನು ಹೇಳುವುದಿಲ್ಲ. ನಾನು ಯಾವ ಮಾತು ಹೇಳ್ತೇನೆ, ಸಾಮರಸ್ಯದ ಸಮಾಜ ಅಂತ ಹೇಳಿದರೆ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟುಕೊಂಡು ಸಾಮರಸ್ಯದಲ್ಲಿ ಆಗುವುದಿಲ್ಲ, ಅಥವಾ ಭಿನ್ನಾಭಿಪ್ರಾಯ ಸೃಷ್ಟಿಸುವವರು ದೂರಿಟ್ಟುಕೊಂಡು ಸಾಮರಸ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಾಮರಸ್ಯ ಯಾವುದಂತ ಹೇಳಿದರೆ ಎಲ್ಲ ಭಿನ್ನಾಭಿಪ್ರಾಯ ಸ್ವೀಕರಿಸಿಕೊಂಡು ಪರಸ್ಪರ ಕೂತ್ಕೊಂಡು ಅದನ್ನು ಚರ್ಚೆ ಮಾಡಿ ಬಗೆಹರಿಸಿ ಒಗ್ಗಟ್ಟಿಂದ ತಾವು ಮುಂದೆ ಹೋಗಿ ನಾವೆಲ್ಲ ಭಾರತೀಯರೆಂಬ ಒಗ್ಗಟ್ಟಿಂದ ಮುಂದೆ ಹೋಗ್ತಿರಲ್ಲ, ಅದು ನಿಜವಾದ ಸಾಮರಸ್ಯ. ಆ ಸಾಮರಸ್ಯ ನೇತೃತ್ವವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಹಿಸಿಕೊಳ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.